Hanumantha ಮಹಾನ್ ಬುದ್ಧಿವಂತ ಇದ್ದಾನೆ, ಆತನಿಗೆ ಕರೆಕ್ಟಾಗಿ ಯಾವ ರೀತಿ ಗೇಮ್ ಆಡಬೇಕು ಅಂತ ಗೊತ್ತಿದೆ. ಈಗಿಂದೆಲ್ಲ Sudeep ಸರ್ ಅವರು ರಜತ್ ಮತ್ತೆ ಧನಂಜಯ್ ಅವ್ರಿಗೆ ತಿಳಿಸ್ತಾ ಹೋಗ್ತಾರೆ. ಯಾಕೆಂದ್ರೆ ಧನಂಜಯ್ ಮತ್ತೆ ರಜತ್ ಅವರು ಜಗಳ ಆಡಿರ್ತಾರೆ, ಅದನ್ನ ನೋಡಿರ್ಬೋದು. ಸ್ವಲ್ಪ ದೊಡ್ಡ ಇಶ್ಯೂ ಕೂಡ ಆಗಿರುತ್ತೆ. ಈ ಒಂದು ವಿಚಾರದಲ್ಲಿ ಹನುಮಂತನ ಹೆಸರು ತಗೊಂಡು ಹನುಮಂತನನ್ನ ನೋಡಿ ಕಲೀರಿ, ಆತ ಬುದ್ಧಿವಂತ ಇದ್ದಾನೆ, ಎಷ್ಟು ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾನೆ, ಯಾರ ತಂಟೆಗೂ ಹೋಗಲ್ಲ, ಅವನಾಯ್ತು ಅವನ ಗೇಮ್ ಆಯಿತು, ಸೊ ಅಷ್ಟರ ಮೇಲೆ ಫೋಕಸ್ ಇದ್ದಾನೆ. ಸೊ ಅವನು ಭಾಳಷ್ಟು ರೀತಿಯಲ್ಲಿ ಒಂದು ಬುದ್ಧಿವಂತ ಇದ್ದಾನೆ ಅಂತ ಹನುಮಂತನನ್ನು ಹೊಗಳ್ತಾರೆ Sudeep ಸರ್. ಹನುಮಂತನಿಗೆ ಖುಷಿ ಆಗುತ್ತೆ, ಹ್ಯಾಪಿ ಆಗ್ತಾನೆ. ಯಾಕೆಂದರೆ ಹನುಮಂತನ ಆಟ ಆಗಿರ್ಬೋದು, ಆತ ಮಾತನಾಡುವಂಥ ಶೈಲಿ, ಡ್ಯಾನ್ಸ್ ಮಾಡ್ತಾನೆ, ಹಾಡನ್ನು ಹೇಳ್ತಾನೆ, ಟಾಸ್ಕ್ನಲ್ಲಿ ಕೂಡ ಒಂದು ಎಫರ್ಟ್ 100% ಹಾಕ್ತಾನೆ. ಸೊ ಗೆಲ್ತಾನೋ ಬಿಡ್ತಾನೆ ಸೆಕೆಂಡ್ ಒಟ್ಟಿನಲ್ಲಿ ಟಾಸ್ಕ್ನಲ್ಲಿ ಒಟ್ಟಿನಲ್ಲಿ ಮನೋರಂಜನೆನ ಕೊಡ್ತಿದ್ದಾನಲ್ಲ, ಅದು ನಿಜಕ್ಕೂ ಕೂಡ ಒಂದು ಮುಖ್ಯವಾಗಿರುವಂಥದ್ದು. ಇದನ್ನು ಮೆಚ್ಕೊಂಡಿದ್ದಾರೆ Sudeep ಸರ್, ತುಂಬಾ ಖುಷಿ ಪಟ್ಟಿದ್ದಾರೆ, ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ. ಹನುಮಂತನನ್ನ ಕಂಡ್ರೆ Sudeep ಸರ್ಗೂ ಕೂಡ ಒಂದು ಸಾಫ್ಟ್ ಕಾರ್ನರ್ ಇದೆ, ತುಂಬಾ ಇಷ್ಟಪಡ್ತಾರೆ. ಮುಗ್ಧ, ಹಳ್ಳಿ ಐದ, ಕುರಿಗಾಯಿ, ತುಂಬಾ ಚೆನ್ನಾಗಿ ಆತ ಫೈನಲ್ಗೆ ಬಂದರೆ ಪ್ರತಿಯೊಬ್ಬರು ಕೂಡ ಖುಷಿ ಪಡೆದರು. ಸೊ ಹೀಗಾಗಿ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆದ ಕಾರಣ 11ನೇ ವಾರ ನಾಮಿನೇಟ್ ಆದಂಥ ಟೈಮ್ನಲ್ಲಿ ವೋಟ್ಸ್ಗಳನ್ನು ಮಾಡಿ ತುಂಬ ಜನ ಸೇವ್ ಮಾಡ್ತಾರೆ. ಹನುಮಂತನೇ ಫಸ್ಟ್ ಸೇವ್ ಆಗೋದು. ಆಗ ಎಲ್ರಿಗೂ ಕೂಡ ಖುಷಿಯಾಗುತ್ತೆ. ಅವ್ರಿಗೆ ತುಂಬ ಜನ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದ್ದಾರೆ. ಸೊ ಹೀಗಾಗಿ ಎಲ್ಲರೂ ಕೂಡ ಖುಷಿಪಟ್ಟು ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ ಇಲ್ಲಿಯ ತನಕ.